ಕೆರೆಯಂತಾದ ರಸ್ತೆಗಳು, ಮುಳುಗಿದ ವಾಹನಗಳು. ಬೆಂಗಳೂರಿನಲ್ಲಿ ಸುರಿದ ಮಳೆಗೆ ಜನರ ಪರಿಸ್ಥಿತಿ ಅಯೋಮಯ. ಗ್ರೇಟರ್ ಬೆಂಗಳೂರು ಟೀಕಿಸಿದ ಎಚ್ಡಿಕೆ ಅಶೋಕ್. ಮುಂಗಾರು ಪೂರ್ವ ಮಳೆಗೆ ಹಲವೆಡೆ ಅಲ್ಲೋಲ ಕಲ್ಲೋಲ. ರಾಜ್ಯದಲ್ಲಿ ಇನ್ನು 4 ದಿನ ಭಾರೀ ಮಳೆಯ ಮುನ್ಸೂಚನೆ. ಹುಬ್ಬಳ್ಳಿ, ಧಾರವಾಡದಲ್ಲಿ ಭಾರೀ ಮಳೆಗೆ ಜನ ತತ್ತರ. ಕನ್ನಡಿಗರ ಕೆಣಕಿದ ಕೋರಮಂಗಲದ ಹೋಟೆಲ್ಗೆ ಶಾಸ್ತಿ. ಅಪಮಾನ ಮಾಡಿದ್ದ ಜಿಎಸ್ ಸೂಟ್ ಹೋಟೆಲ್ ಸೀಸ್. ಮಾಲೀಕನ ವಿರುದ್ಧ ಎಫ್ಐಆರ್, ಮ್ಯಾನೇಜರ್ ಸರ್ವಸ್ ಬಂಧನ. ಮಾಜಿ ಪ್ರಧಾನಿಗೆ 93ನೇ ಹುಟ್ಟುಹಬ್ಬದ ಸಂಭ್ರಮ. ಸಿಎಂ ಸಿದ್ದು, ಅಶೋಕ್ ಸೇರಿದಂತೆ ಗಣ್ಯರ ಶುಭಾಶಯ. ಉತ್ತಮ ಆರೋಗ್ಯ ಕರುಣಿಸಲಿ ಎಂದು ಮೋದಿ ಹಾರೈಕೆ.